ಸರ್ ಹರ್ಷವರ್ಧನ್ ಇದ್ರು ಅವ್ರು ಕರಡಿಗುದ್ದಿ ಮತ್ತು ಮಾರ್ಯಾ ಪಂಚಾಯತಿ ಇದೆ ಎರಡು ಕಡ್ಸಿ ಮಾಡ್ತೀರ.
ಹಾಂ
ಅಪ್ಪ ಕರಡಿಗುದ್ದಿಯಾಗನು ದಸ್ಕಿರ್ ಜಮ ದಸ್ಕಿರ್ ನದಾಪವ್ರಿಗೆ ಕೆಲಸ ಕೊಟ್ಟಿರು.
ಹ್ಞೂ
ಇಲ್ಲೇ ಮಾರ್ಯಾಕ ಬಂದು ದಸ್ಕಿರ್ ನದಾಪಗನ ಕೆಲಸ ಕೊಟ್ಟ ಈ ಪರಿಸ್ಥಿತಿ ಮಾಡಿ ನಮ್ಮ ಸಾಲಿದ ಹೆಸರೇ ಕೆಡಿಸ್ಬಿಟ್ಟಾರ ಸರ್.
ಹ್ಞೂ ಒಟ್ಟೆಲ್ಲ
ಕೆಲಸ ಇದ್ರೂ ಸದೇ ಒಂದು ಕೆಲಸ ಸರಿಯಾಗೇ ಆಗಿಲ್ಲ.
ಸರಿಯಾಗಿ ಅಡ್ಗೆ ಕೊಡಿ
ಅಂದ ಬಳಕ ರೀ ಅಡಿಗೆ ಕೋಣೆ ಅಂತ ಕಟ್ಟಡ ಚಾಲು ಮಾಡಿದ್ವು ರೀ. ನಾವು ಏನು ಹೇಳಿದ್ರಿ ಅವ್ರಿಗೆ ಪೈಲ ಚಾಲೂ ಮಾಡದಿದ್ರೆ ಲಾಕ್ ಮಾಡಬೇಕು, ಮುಗಿಸ್ಬೇಕು. ಹಂಗಿದ್ರೆ ಕೈ ಹಚ್ಚಿರಿ ಏನು ನೆರೆದಾಗ ಚಾಲೂ ಮಾಡ್ತಪ್ಪ ಮುಗಿಸ್ತು ಎರಡೇ ಎರಡು ವಾರದಾಗ ಅಂತ ಗಡಬಡಿ ಮಾಡ್ರಿ. ಮತ್ತು ಅದು ಎರಡು ವರ್ಷ ಆತ್ರಿ.
ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ಇದು ಸರ್ಕಾರಿ ಶಾಲೆಯೋ ಅಥವಾ ಕಸದ ತೊಟ್ಟಿಯೋ ಎಂಬುದು ತಿಳಿಯದಾಗಿದೆ. ಹಾಳು ಬಿದ್ದ ಗೋಡೆಗಳು, ಶಾಲೆ ಆವರಣದ ತುಂಬ ಕಸದ ರಾಶಿ, ಶಾಲೆಗೆ ಟಾಯ್ಲೆಟ್ ವ್ಯವಸ್ಥೆ ಸರಿಯಿಲ್ಲ, ಆಟದ ಮೈದಾನ ಅರ್ಧಂಬರ್ಧ, ಯಾವ ಶಾಲೆ ಎಂಬ ಬೋರ್ಡ್ ಕೂಡ ಕಾಣ್ತಿಲ್ಲ. ಇದು ಮಾರಿಹಾಳ ಸರ್ಕಾರಿ ಶಾಲೆಯ ಕಥೆ. ಈ ಒಂದು ಶಾಲೆಯ ಅವಸ್ಥೆ ಹೀಗೆ ಆಗೋದಕ್ಕೆ ಕಾರಣ ಏನು? ಇದರ ಹಿಂದೆ ಯಾರ ಯಾರ ಕೈವಾಡ ಇದೆ? ಕನ್ನಡ ಶಾಲೆಯ ಹೆಸರಿನ ಮೇಲೆ ಎಷ್ಟು ಜನ ದುಡ್ಡು ದೇಪಿದ್ದಾರೆ ಎಂಬುದನ್ನ ಇಲ್ಲಿಯ ಗ್ರಾಮಸ್ಥರು ವಿವರವಾಗಿ ತಿಳಿಸಿದ್ದಾರೆ. ಇಲ್ಲಿ ಅನೈತಿಕ ಅನೇಕ ಚಟುವಟಿಕೆಗಳು ನಡೆಯುತ್ತಿವೆ ಎಂಬ ಆರೋಪ ಕೂಡ ಕೇಳಿಬರ್ತಾ ಇದೆ. ಮೊದಲನೆಯದಾಗಿ ಶಾಲೆಯ ಆವರಣದ ಗೋಡೆ ಇರೋದು ಒಂದೇ ಶಾಲೆ, ಅದರಲ್ಲಿಯೇ ಕನ್ನಡ ಹಾಗೂ ಉರ್ದು ಮಾಧ್ಯಮ ಬೇರೆ ಬೇರೆ ವಿಭಾಗಗಳಿವೆ. ಇಲ್ಲಿ ಒಂದೇ ಆವರಣ ಗೋಡೆಯನ್ನ ಕನ್ನಡ ಶಾಲೆ ಬೇರೆ ಹಾಗೂ ಉರ್ದು ಶಾಲೆ ಗೋಡೆ ಬೇರೆ ಎಂದು ಡಬಲ್ ಬಿಲ್ ತೆಗೆದು ಸುಮಾರು ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಹಣ ಲೂಟಿ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಹಿರಿಯ ಪ್ರಾಥಮಿಕ ಕನ್ನಡ ಮಕ್ಕಳ ಶಾಲೆಗೆ ಗೋಡೆಗೆ ಏನು ಮಾಡಿದಾರೆ ರೀ, ತೊಂಬತ್ತು ಒಂಬತ್ತು ಲಕ್ಷದ ಐವತ್ತು ಸಾವಿರ ರೀ.
ಒಂಬತ್ತು ಲಕ್ಷ
ಆಮೇಲೆ ಇದ್ರಿ ಮತ್ತು ಉರ್ದುದಾಗ ಅದ ಗೋಡೆ ತೋರಿಸಿದಾರೆ ರೀ.
ಪೇವರ್ಸ
ಅವ್ರಿಗೊಂದು ಬೇರೆ ಕಟ್ಟಿಲ್ರಿ, ಅದ ಒಂದು ಅವ್ರು ತೋರಿಸ್ಬೇಕ್ರಿ ನಮಗೆ ಬಂದು.
ಒಂದೇ ಗೋಡೆಗೆ ಡಬಲ್ ಬಿಲ್.
ಹಾಂ, ಡಬಲ್ ಬಿಲ್ ರೀ.
ಹ್ಞೂ
ಅದು ಅವ್ರಿಗೆ ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ ಹೆಚ್ಚಿದಾರೆ ರೀ ಇದ್ರ ಪ್ರಕಾರ
ಹ್ಞೂ
ಮತ್ತು ಪೇವರ್ಸ್ಗೆ ಐದು ಲಕ್ಷ ಇದು ಪೇವರ್ಸ್ಗೆ ಐದು ಲಕ್ಷ ರೂಪಾಯಿ ಖರ್ಚಾಗ್ಯಾರ.
ರೀ. ಮತ್ತು ಪೇವರ್ಸ್ ರೀ ಇದ್ರಿ, ಈ ಪೇವರ್ಸ್ ರೀ ಇದು ಐದು ಲಕ್ಷ ಹಾಕಿದಾರೆ ಖರ್ಚು ರೀ. ಆಮೇಲೆ ಆಚೆ ಕಡೆ ಉರ್ದು ಪೇವರ್ಸ್ ರೀ.
ಹ್ಞೂ ಇಷ್ಟೇ ಇಷ್ಟೇ ಇದಕ್ಕೆ ಈ ಇಷ್ಟೇ ಇದಕ್ಕೆ ಐದು ಸಾವಿರ, ಐದು ಲಕ್ಷ, ಐದು ಲಕ್ಷ.
ಹಾಂ, ಐದು ಲಕ್ಷ ಐದು ಲಕ್ಷ ಐದು ಲಕ್ಷ
ಎಷ್ಟು ಸ್ಕ್ವೇರ್ ಫೀಟ್ ಐತ್ರಿ ಅಂದಾಜು ಇದು?
ಆ ಬಳಕ್ರಿ. ಅದು ಉರ್ದು ಅಂತೇಳಿ ಇದ್ರಿ ಪೇರ್ಸ್ ರೀ.
ಅದಕ್ಕೂ ಐದು ಲಕ್ಷ ಖರ್ಚು ಹಚ್ಚಿದಾರ.
ಇನ್ನು ಎರಡನೇದಾಗಿ ಶಾಲೆಗೆ ಅಡುಗೆ ಕೋಣೆ ವಿಚಾರ, ಅಲ್ಲಿಯೂ ಕೂಡ ಇದೇ ರೀತಿ ಹಣ ಪೀಕಿ ಅರ್ಧಂಬರ್ಧ ಕೆಲಸ ಮಾಡಿ ಬಿಲ್ ತೆಗೆದಿದ್ದಾರೆ.
ನೋಡ್ರಿ, ನಾ ಬಂದಾಗಿಂತ್ರ ಫಂಡ್ ಅಂತ ಏನೂ ಇಲ್ರಿ ಅಭಿವೃದ್ಧಿ. ಇದು ಒಂದು ಕೆಲಸ ಮಾತ್ರ ಅವ್ರು ಚಾಲೂ ಮಾಡಿ ಅಡುಗೆ ಕೊಡಿ ನೀರು ಇಲ್ರಿ, ಹುಡುಗರು ರೋಡಿಗೆ ಹೋಗ್ತಾವ ಅನ್ನೋ ಸಂಬಂಧ ಇದನ್ನು ಚಾಲೂ ಮಾಡ್ತೀವಿ ಅಂತೇಳಿ ಚಾಲೂ ಮಾಡ್ರಿ. ಇದು ಇಲ್ಲಿಗೆ ನಿಲ್ಲಿಸ್ರಿ. ಬರೇ ಒಂದು ವಾರದಾಗ ನೀರಿಲ್ಲ ಏನಿಲ್ಲ ಹೇಳಾರಲ್ಲ ಕೇಳಾರಲ್ರಿ. ನಾವು ಹೋದ್ರೂ ಅವ್ರು ನಮ್ಗೆ ಕೇರ್ ಮಾಡ್ತಾ ಇಲ್ಲ. ಇದು
ಅಷ್ಟೇ ಅಲ್ಲ, ಅಲ್ಲದೆ ಶಾಲೆಯಲ್ಲಿ ಮಕ್ಕಳಿಗೆ ಪ್ರಾರ್ಥನೆ ಮಾಡೋಕೆ ಫೇವರಸ್ ಹಾಕಿಸುತ್ತೇವೆ ಎಂದು ಅದರಲ್ಲಿಯೂ ಕೂಡ ದುಡ್ಡು ಲೂಟಿ ಮಾಡಿದ್ದಾರೆ ಎಂದು ಕೂಡ ಅಲ್ಲಿನ ಸ್ಥಳೀಯರು ಆರೋಪಿಸಿದ್ದಾರೆ. ಮಕ್ಕಳಿಗೆ ಆಟವಾಡಲು ಕ್ರೀಡಾಂಗಣ ಬೇಕು ಎಂದು ಹೇಳಿ ಅಲ್ಲಿಯೂ ಕೂಡ ಕ್ರೀಡಾಂಗಣವನ್ನು ನಿರ್ಮಿಸದೆ ಅರ್ಧಂಬರ್ಧ ಕೆಲಸ ಮಾಡಿ ದುಡ್ಡು ಲೂಟಿಯಾಗಿದೆ ಎಂದು ಅಲ್ಲಿನ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಮಾರಿಹಾಳ ಗ್ರಾಮದಲ್ಲಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಎಚ್ ಡಿ ಎಂ ಸಿ ಅಧ್ಯಕ್ಷ ನಾಗಪ್ಪ ಉಮ್ಮನ ಗುರು ನಾನು. ಯಾಕಂತಂದ್ರೆ ನಾ ಬಂದ ಮೇಲೆ ಇಲ್ಲಿ ಕೆಲಸಗಳ ಅಭಿವೃದ್ಧಿ ಪಂಚಾಯತ್ ಅವ್ರು ಏನೂ ಕೆಲಸ ಮಾಡ್ತಾ ಇಲ್ಲ. ಏನು ಮಾಡಿದ ಅಂದ್ರೆ ಈ ಗಾಡಿ
ಆವಾರನ್ನ
ಹಳೇದ್ರಿ, ಹಾಂ ಗಾಡಿ ಅವಾರ
ಇದಕ್ಕೆ ಎಷ್ಟು ಲಕ್ಷ
ನಮ್ಮ ಕನ್ನಡ ಶಾಲೆ ವತಿಯಿಂದ ಒಂಬತ್ತು ಲಕ್ಷದ ಐವತ್ತು ಸಾವಿರ ಬಿಲ್ ಮಾಡಿದವರು. ಆಮೇಲೆ ಉರ್ದು ಕಡೆಯಿಂದ ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ
ಒನ್ ಥರ್ಡ್ ಒನ್ ಥರ್ಡ್ ಹತ್ತೊಂಬತ್ತು ಲಕ್ಷ
ತೊಂಬತ್ತು ಸಾವಿರ ಒಂದ ಗಾಡಿಗೆ ರೀ. ಆಮೇಲೆ ಅದ ಕಲ್ ಪೈಲ ಇತ್ತು ಅದ ಗಾಡಿ ಇತ್ತು, ಅದ ಕಲ್ಲು ತೊಗೊಂಡು ಅದು ಸಿಮೆಂಟ ಬರೀ ಲೇಬರ್ ಚಾರ್ಜ ಅಷ್ಟೇ ಕೊಟ್ಟು ಇದು ಇಷ್ಟು ಖರ್ಚು ತೋರಿಸಿದಾರೆ ರೀ. ಇದು ನಮಗೆ ತೋರಿಸ್ಕೊಡ್ಬೇಕ್ರಿ ಪಿ ಡಿ ಒ, ಇದಕ್ಕೆ ಸಂಬಂಧಪಟ್ಟವ್ರು ಇದು ಗ್ರಾಮ ಗ್ರಾಮ ಪಂಚಾಯತಿ ಅವ್ರು.
ಏನು ಕೆಲಸ ಅದುರ್ಲ ಆ ಟೈಮ್ನಾಗ ಯಾರು ಇದ್ರಿ?
ಹಾಂ
ಪಿ ಡಿ ಒ ಆಗಲಿ ಯಾರು ಇದ್ದರಿ ಇಲ್ಲಿ ಅಧಿಕಾರಕ್ಕೆ?
ಪಿ ಡಿ ಒ ಸರ್ ಹರ್ಷವರ್ಧನ್ ಇದ್ರು. ಅವ್ರು ಕರಡಿಗುದ್ದಿ ಮತ್ತು ಮಾರ್ಯಾ ಪಂಚಾಯತಿ ಇದೆ ಎರಡು ಕಡ್ಸಿ ಮಾಡ್ತೀರ.
ಹಾಂ.
ಅಪ್ಪ ಕರಡಿಗುದ್ದಿಯಾಗನು ದಸ್ಕಿರ್ ಜಮ ದಸ್ಕಿರ್ ನದಾಫ್ ಅವ್ರಿಗೆ ಕೆಲಸ ಕೊಟ್ಟಿರು.
ಹ್ಞೂ
ಇಲ್ಲೇ ಮಾರ್ಯಾಕ ಬಂದು ದಸ್ಕಿರ್ ನದಾಫ್ಗನ ಕೆಲಸ ಕೊಟ್ಟ ಈ ಪರಿಸ್ಥಿತಿ ಮಾಡಿ ನಮ್ಮ ಸಾಲಿದ ಹೆಸರೇ ಕೆಡಿಸ್ಬಿಟ್ಟಾರ ಸರ್.
ಹ್ಞೂ ಒಟ್ಟು ಎಲ್ಲ ಕೆಲಸ ದಸ್ತೀರ್ನ ಅದಾಪದ.
ದಸ್ಕಿರ್ ನದಾಫ್ ಯಾಕಂದ್ರೆ ಅವ್ರಿಗೆ ತಿನ್ನಾಕ ಅನುಕೂಲ ಆಗ್ತೈತಿ ಅಂತ ಅವ್ರಿಗೆ ತೊಗೊಂಡಾರ.
ಅವ್ರ ಪಿ ಡಿ ಒ
ಹ್ಞೂ ಹ್ಞೂ
ಮತ್ತು ಮ್ಯಾಗೋಟಿ ಬಸ್ಸು ಅಂತ ನಮ್ಮ ಊರಾಗ ನಮ್ಮ ಊರಿಗೆ ಕಾಂಟ್ರಾಕ್ಟ್ ಇದ್ರೆ ಅವ್ರು ಕಾಂಟ್ರಾಕ್ಟ್ ಕೊಟ್ಟಿಲ್ಲ.
ಅವರೆಲ್ಲ ಕಲೆಕ್ಷನ್ ಇರ್ತೈತೆ ರೀ ಅದು.
ಹ್ಞೂ ಹ್ಞೂ
ಅವ್ರು ಕರಡಿದಾರ ಕೊಟ್ಟ ಇಂಥ ಎಲ್ಲ ಬೇಜವಾಬ್ದಾರಿ ಕೆಲಸ ಮಾಡಿ ನಮ್ಮ ಸ್ಕೂಲ್ದು ಎಲ್ಲ ಡೆವಲಪ್ಮೆಂಟ್ ಅನ್ನೋದು ಏನೂ ಇಲ್ಲ ಸರ್. ಮತ್ತು ನಮ್ಮ ತಾಲೂ ನಮ್ಮ ಪಂಚಾಯತಿನಿಂದ ಈ ಸ್ಕೂಲಿಗೆ ಒಂದು ರೂಪಾಯಿದ ಅನುದಾನ ಇಲ್ಲ ಸರ್.
ಮತ್ತು ಅಲ್ಲಿ ಹೋಗ್ಬೇಕು ಸರ,
ಯಾವ್ದು ಪೇಂಟ್ ಇಲ್ಲ, ಕಿಟಕಿ ಹೊಡೆದ್ರೆ ಕಿಟಕಿ ಮಾಡಿಕೊಡಂಗಿಲ್ಲ. ನಾವು ಏನು ಮಾಡ್ರೆ ನಾವು ಮೆಂಬರ್ಗಳಾಗಲಿ ನಾವು ಎಲ್ಲರೂ ಕೂಡಿ ಒಂದಿಟ್ಟು ಮಾತಾಡಿ ಮಾಡ್ತೀವಿ ಸರ್. ಪಂಚಾಯತ್ ಒಂದು ಅನು ಒಂದು ರೂಪಾಯಿದೂ ಅನುದಾನ ಅನುದಾನ ಯೂಸ್ ಮಾಡಿಲ್ಲ ಇನ್ನೂ ತನಕ ಸರ್.
ಯೂಸ್ ಇಲ್ಲ ಸರ್, ನಾವು ಸ್ವಂತನ ಮಾಡ್ತೀವಿ ರೀ. ಆಮೇಲೆ ಎಮ್ ಎಲ್ ಎ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟೀನಿ ಸರ್. ಮರಾವಿಗೆ ಬಂದಾಗ ಟೇಜ್ ಮೇಲೆ ಹತ್ರದ ಎಲ್ಲ ಬರ್ದ ಎಮ್ ಎಲ್ ಎ ಅವ್ರಿಗೂ ಅದು ಕ್ರಮ ತಗೋರಿ ಅಂತೇಳಿ ಕೊಟ್ಟಿದ್ದೆ. ನೋಡ್ತೇನಪ್ಪ ಅಂತಂದ್ರು, ಅವರು ಏನು ಹತ್ರದ ಗಮನ ತೊಗೊಂಡಿಲ್ಲ ರೀ.
ಮಾರಿಹಾಳ ಗ್ರಾಮ ಪಂಚಾಯತಿಗೆ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ ಇಪ್ಪತ್ತೆರಡು
ಪಂಚಾಯತ್.
ಈ ದಿನಾಂಕದಿಂದ ಸರ್ಕಾರಿ ಶಾಲೆಗೆ ಅನುದಾನ ಬಂದದ್ದು ವಿವರ ಅದು. ಮೇಲ್ಕಾಣಿಸಿದ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಮಾನ್ಯರಲ್ಲಿ ತಿಳಿಸಿಕೊಳ್ಳುವುದೇನೆಂದರೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆಗೆ ಆವರಣ ಗೋಡೆ ನಿರ್ಮಾಣ ಮಾಡುವುದು ಒಂಬತ್ತು ಸಾವಿರ ಒಂಬತ್ತು ಲಕ್ಷ ಐವತ್ತು ಸಾವಿರ ರೂಪಾಯಿ.
ಮಾರ್ಯ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ
ಮಾರಿಹಾಳ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಅದೇ ಅದೇ ಗಾಡಿಗೆನ ಮತ್ತೆ ಉರ್ದುದು ಖರ್ಚು ಹಾಕಿದ್ದಾರೆ ಐದು ಐದು ಲಕ್ಷ ಐವತ್ತು ಸಾವಿರ ರೂಪಾಯಿ.
ಪೇವರ್ಸ್ ಪೇವರ್ ಸರ್.
ಮಾರಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆಯ ಪ್ರಾರ್ಥನಾ ಸ್ಥಳದಲ್ಲಿ ಪೇವರ್ಸ್ ಅಳವಡಿಸುವುದು ಐದು ಲಕ್ಷ ರೂಪಾಯಿ.
ಐದು ಲಕ್ಷ ಐದು ಲಕ್ಷ
ಇದು ಎಷ್ಟು ಪುಟ ಎಷ್ಟು ಅದಾಗಲ್ಲ ನೋಡ್ಬೇಕು ಅದನ್ನ ಇಟ್ಟು ಇದನ್ನು ಮಾರ್ಕ್ ಮಾಡ್ತೇನೋ.
ಮಾಡಿ ಮಾಡಿ
ಮಾರಿಹಾಳ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯ ಪ್ರಾರ್ಥನಾ ಸ್ಥಳದಲ್ಲಿ ಪೇವರ್ಸ್ ಅಳವಡಿಸುವುದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹಾಗೂ ಉರ್ದು ಶಾಲೆಗೆ ಆವರಣ ಗೋಡೆ ನಿರ್ಮಾಣ ಮಾಡುವುದು ಒಂಬತ್ತು ಲಕ್ಷ
ಒಂಬತ್ತು ತೊಂಬತ್ತು ಸಾವಿರ ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ರೂಪಾಯಿ. ಮಾರಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹಾಗೂ ಉರ್ದು ಶಾಲೆಯಲ್ಲಿ ಖೋ ಖೋ, ಕಬಡ್ಡಿ, ವಾಲಿಬಾಲ್ ಆಟದ ಮೈದಾನ ನಿರ್ಮಾಣ ಮಾಡುವುದು ಐವತ್ತು ಐದು ಲಕ್ಷ ರೂಪಾಯಿ.
ಖೋ ವಾಲಿಬಾಲ್ ಐದು ಲಕ್ಷ.
ಒಂದು ಕೆಲಸ ಆಗಿಲ್ಲ ರೀ ಇದ್ರಾಗ, ವಾಲಿಬಾಲ್ ಎಲ್ಲ ಐತ್ರಿ, ಒಂದು ಕೆಲಸ ಆಗಿಲ್ಲ.
ಗ್ರೌಂಡ್ ನೋಡ್ರಿ, ಅಲ್ಲಿ ಗ್ರೌಂಡ್ ಐತಲ್ಲ, ಇಲ್ಲೇ ಇಲ್ರಿ.
ಆಮೇಲೆ ಮಾರಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹಾಗೂ ಉರ್ದು ಶಾಲೆಯಲ್ಲಿ ಅಡುಗೆ ಕೋಣೆ ನಿರ್ಮಾಣ ಮಾಡೋದಕ್ಕೆ ಹದಿನಾರು ಲಕ್ಷ ರೂಪಾಯಿ.
ಅಡಿಗೆ
ಹದಿನಾರು ಲಕ್ಷ ರೂಪಾಯಿ ಐದು ಫೋಟೋ ತೆಗೆದು ನೋಡ್ರಿ ಅದನ್ನಟ,
ಏನೂ ಇಲ್ರಿ, ಏನೂ ಕೆಲಸ ಇಲ್ಲ.
ಈ ಏನೂ ಕೆಲಸ ಆಗಿಲ್ಲ
ಫೋಟೋ ತೆಗೆಸ್ಕೊಂಡು ನೋಡ್ರಿ. ಇಷ್ಟು ಕೆಲಸ ಇದ್ರೂ ಸದೇ ಒಂದು ಕೆಲಸ ಸರಿಯಾಗಿ ಆಗಿಲ್ಲ.
ಸರಿಯಾಗಿ.
ಅದಕ್ಕೆ ನೀವು ಯೋಗ್ಯದನ್ನ ಶಿ ಯಾವ ಶಿಕ್ಷಣಾಧಿಕಾರಿ ಯಾರ್ದಿರಲ್ಲ ಅವರಿಗೆ ಇದ್ರ ಬಗ್ಗೆ ಕ್ರಮ ತಗೋಬೇಕಂತ ವಿನಂತಿ ಮಾಡ್ಕೋತೀವಿ.
ರಾಜ್ಯ ಸರ್ಕಾರ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಲು ಸುಮಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಆದರೆ ಇಲ್ಲಿರುವಂತಹ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ದುಡ್ಡು ಕೊಟ್ಟರೂ ಕೆಲಸ ಮಾಡ್ತಿಲ್ಲ. ಇನ್ನು ಶಾಲೆಯ ಆವರಣ ಹಾಗೂ ಪರಿಸ್ಥಿತಿ ನೋಡಿದ್ರೆ ಕ್ಯಾಕಿರಿಸಿ ಉಗಿಬೇಕು ಅಂತ ಅನಿಸುತ್ತೆ. ಇಲ್ಲಿನ ಪಿ ಡಿ ಒ ಹರ್ಷವರ್ಧನ್ ಹಾಗೂ ಈ ಒಂದು ಕೆಲಸವನ್ನ ಇಷ್ಟು ದಿನವಾದರೂ ಪೂರ್ತಿಗೊಳಿಸದೇ ಇರೋ ಗುತ್ತಿಗೆದಾರ ದಸ್ತಗಿರ್ ನದಾಫ್ ಅವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು. ಆಗದೇ ಇರೋ ಕೆಲಸವನ್ನ ಮಾಡಿ ಕೊಡದಿದ್ರೆ ಇವರಿಗೆ ಪಾವತಿ ಮಾಡಿದ ಬಿಲ್ಲುವನ್ನ ಸರ್ಕಾರ ವಾಪಸ್ ಪಡೆದು ಇವರ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಇವರಿಗೆ ಪ್ರತಿ ಕಾಮಗಾರಿಯನ್ನ ಕೊಡುವ ಪಿ ಡಿ ಒ ಹರ್ಷವರ್ಧನ್ ಅವರನ್ನ ಅಮಾನತು ಮಾಡಬೇಕು ಎಂಬುದು ವಾಹಿನಿಯ ಆಶಯವಾಗಿದೆ. ಅಷ್ಟೇ ಅಲ್ಲದೆ ಇದು ಡೆವಲಪ್ಮೆಂಟ್ ನಲ್ಲಿ laxmi hebbalkar ಅವರು ಯಾವತ್ತೂ ಹಿಂದೇಟು ಹಾಕಿಲ್ಲ. ಅವರ ಕ್ಷೇತ್ರದಲ್ಲಿ ಇಂತಹ ವ್ಯವಸ್ಥೆಯಲ್ಲಿ ಕನ್ನಡ ಶಾಲೆ ಇದೆ, ಇದು ಅವರ ಗಮನಕ್ಕೆ ಬಂದಿದೆಯಾ ಅಥವಾ ಇಲ್ವಾ ಎನ್ನುವುದು ಗೊತ್ತಾಗ್ತಿಲ್ಲ. ಆದರೂ ನಾವು ನಮ್ಮ ವಾಹಿನಿಯ ಮುಖಾಂತರ ಅವರಿಗೆ ತಿಳಿಸಲು ಬಯಸುತ್ತೇವೆ. ಈ ಒಂದು ಶಾಲೆಯ ಪರಿಸ್ಥಿತಿ ನೋಡಿ ತಪ್ಪು ಮಾಡಿದವರ ಮೇಲೆ ಕ್ರಮ ತೆಗೆದುಕೊಂಡು ಒಂದು ಕಾಲದಲ್ಲಿ ಮಾದರಿಯಾಗಿದ್ದ ಶಾಲೆಯನ್ನ ಪುನಃ ಅದೇ ರೀತಿ ಹೊಗಳುವ ಹಾಗೆ ಅಲ್ಲಿನ ಉಳಿದ ಕೆಲಸವನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ಆದಷ್ಟು ಬೇಗ ಅಲ್ಲಿನ ಮಕ್ಕಳಿಗೆ ಬೇಕಾಗುವ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಸಿಗುವ ಹಾಗೆ ಮಾಡಬೇಕು ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.